ಮೊದಲಿಗೆ ಇಲ್ಲಿ ಬಂದಿರುವಂಥ ನಮ್ಮ ಪ್ರೆಸ್ ಮಾಧ್ಯಮದವರಿಗೆ ಆ, ಹಾಗೂ ಬಂದಿರೋ ಎಲ್ಲ ಗಣ್ಯರಿಗೆ, ಸತೀಶ್ ರೆಡ್ಡಿ ಸರ್ಗೆ ಆ್ಯಂಡ್ ರಹೀಮ್ ಖಾನ್ ಸರ್, ಕ್ಷಮಿಸಿ ಸರ್, ರಾಂಗ್ ಆಗಿ ಹೇಳ್ಬಾರ್ದು ಸರ್, ಕರೆಕ್ಟಾಗಿ ಹೇಳಬೇಕು, ನಮ್ಮ ಅಪ್ಪ ಹೇಳ್ಕೊಟ್ಟವ್ರೆ. ಜೊತೆಗೆ ರಾಜೇಶ್ ಸರ್, ನಿಮ್ಮಿಂದಾನೇ ಇವತ್ತು ಇಲ್ಲಿ ಬಂದು ಇಂಥ ಒಂದು ಒಳ್ಳೆ the task trailer ನೋಡುವಂಥ ಒಂದು ಅವಕಾಶ ನನಗೂ ಸಿಕ್ತು. Sagar and Surya, Sagar and Surya, you guys are very lucky ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ you got an opportunity to work with brilliant director Raghu ಅವರು. ನಾನು ರಘು ಅವ್ರನ್ನ ಚೂರಿಕಟ್ಟೆಯಿಂದ ನೋಡ್ಕೊಂಡ್ ಬಂದಿದ್ದೀನಿ ಆ್ಯಕ್ಚುಲಿ. ಇನ್ಫ್ಯಾಕ್ಟ್ ನನಗೆ ಅವ್ರ ಡೈರೆಕ್ಷನ್ ಬಹಳ ಇಷ್ಟವಾಯಿತು. ಅವ್ರ ಬರವಣಿಗೆ, ಅವ್ರು ಅನ್ಕೊಂಡಿದ್ದ ರೀತಿ ಬಹಳ, is a very knowledgeable guy and ತುಂಬ ಚೆನ್ನಾಗಿ ಮಾಡಿದರು. ಬಹುಶಃ ಚೂರಿಕಟ್ಟೆ ಇವತ್ತೇನಾದ್ರು ರಿಲೀಸ್ ಆದರೆ ಇವತ್ತಿರೋ ಒಂದು ಡಿಜಿಟಲ್ ಮಾರ್ಕೆಟಿಂಗ್ಗೆ ಇನ್ನೊಂದು ಹಂಡ್ರೆಡ್ ಡೇಸ್ ಆದರೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಅದರಲ್ಲಿ ಎವ್ರಿ ಆಕ್ಟರ್ ವಾಸ್ ಔಟ್ಸ್ಟ್ಯಾಂಡಿಂಗ್. ಅದೇ ಎಫೆಕ್ಟು ಇವತ್ತು the task ಅನ್ನೋ ಈ ಪಿಕ್ಚರಲ್ಲಿ ಇಬ್ರು, ಏನೋ for me it's the like very energetic heroes ಅಂತ ಅನ್ನಿಸ್ತಾ ಇದೆ. ನಮ್ಮ ಇಂಡಸ್ಟ್ರಿ ತುಂಬುದು ಕೊಡ ತುಳುಕಲ್ಲ, ತುಂಬಾ ಜನಕ್ಕೆ ಜಾಗ ಮಾಡಿಕೊಡುತ್ತೆ. ಈ ಭೋಜನ ಎಲ್ಲರೂ ತಿನ್ಬೇಕು, ಎಲ್ಲರೂ ಅನುಭವಿಸ್ಬೇಕು, ಎಲ್ಲರೂ ಹೊಟ್ಟೆ ತುಂಬಿಸ್ಕೋಬೇಕು, ಹಾಗೆ ಅದನ್ನ ಕರೆಕ್ಟಾಗಿ ಜೀರ್ಣನೂ ಮಾಡ್ಕೋಬೇಕು. ಸೊ ಹಾಗಾಗಿ ಒಳ್ಳೆ ಇಬ್ರು ಹೀರೋಗಳು ಬರ್ತಾ ಇದ್ದಾರೆ ಇಂಡಸ್ಟ್ರಿಗೆ. ಅಂಡ್ ರಘು ಅವರು, as it is a brilliant director, the task ತುಂಬಾ ಚೆನ್ನಾಗಿದೆ. ಎಷ್ಟೆಷ್ಟೋ ಟಾಸ್ಕ್ ಇದೆ ಲೈಫಲ್ಲಿ, ಎಲ್ಲಾ ಟಾಸ್ಕ್ನು ಬಿಟ್ಬಿಟ್ಟು ಈ ನವೆಂಬರ್ ಇಪ್ಪತ್ತೊಂದನೇ ತಾರೀಕು the task ಅನ್ನೋ ಈ ಒಂದು ಪಿಕ್ಚರ್ನ ಬಂದು ಪ್ರತಿಯೊಬ್ಬರು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲೆಲ್ಲಿ ಇಂಡಿಯಾಲೆಲ್ಲೆಲ್ಲಿ ರಿಲೀಸ್ ಆದ್ರೂ ಸಹ ದಯವಿಟ್ಟು ಎಲ್ಲರೂ ನೋಡಿ ಈ ಪಿಕ್ಚರ್ನ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹೊಸಬ್ರಿಗೆ ತುಂಬಾ ಇಷ್ಟಪಡ್ತಾ ಇದ್ದಾರೆ ಹೀರೋಸ್. They said humility ನನ್ನಿಂದ ಕಲ್ತ್ರಿ ನೀವು ಅಂತ. ಬಹಳ ಖುಷಿ ಆಯ್ತು ನನಗದು. ಸ್ವಲ್ಪ ಹುಷಾರಾಗಿರು ಚಿನ್ನ, ಇಲ್ಲಿ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ರೆ ಚೂರಿ ಕಟ್ಟೆ ಹಿಂದೆ ಚೂರಿ ಸ್ವಲ್ಪ ಜೋರಾಗೆ ಬೀಳುತ್ತೆ. ಆದಷ್ಟು ಕೇರ್ಫುಲ್ ಆಗು ಇರಬೇಕು, ಬುದ್ಧಿವಂತಿಕೆನೂ ಇರಬೇಕು, ಶ್ರಮನೂ ಇರಬೇಕು, ಶ್ರದ್ಧೆನೂ ಇರಬೇಕು. ಯಾರ ಮೇಲೂ ಕೋಪ ಬೇಡ, ಯಾರ ಮೇಲೂ ಸೇಡಿಲ್ಲ, ಯಾಕಂದ್ರೆ ಯಾರಿಗೂ ಟೈಮೇ ಇಲ್ಲ. ನಮ್ದು ನಮ್ ಕತೆ ಅಂದ್ರೆ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈಗ ಹೇಗೆ ನೀವು ಕಾನ್ಸಂಟ್ರೇಟ್ ಮಾಡಿ ಪಿಕ್ಚರ್ನ ಮಾಡ್ತಿದ್ದೀರೋ ಅಷ್ಟರ ಮಟ್ಟಕ್ಕೆ ಎಲ್ಲ the newbies, the new star, the new actors focus ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿ ಸಕ್ಸಸ್ನ ಅನುಭವಿಸಿ.
They say sixty percent is hard work, twenty percent is your discipline. ಎಷ್ಟಾಯಿತು? Seventy eight. ಇನ್ನು ಫಿಫ್ಟೀನ್ ಪರ್ಸೆಂಟ್ ಎಕ್ಸಿಕ್ಯೂಷನ್ ಹೋಗ್ಬಿಡುತ್ತೆ when you have all these things. Luck is just five percent or less than five percent. ಯಾರು ಲಕ್ಕಿಂದ ಹೋಗಬೇಡಿ, ನಿಮ್ಮ ಹಾರ್ಡ್ ವರ್ಕ್ನ ಕರೆಕ್ಟಾಗಿ ಮಾಡಿ ಫಲನ ಅಭಿಮಾನಿಗಳ ಮಡ್ಲಿಗೆ ಬಿಟ್ಬಿಡಿ, ಅವ್ರು ನೋಡ್ಕೋತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆಲ್ರಿಗೂ The Task for the entire team all the very best. Good luck you, good luck you. Thank you.
Thank you sir, thank you.